ಲೋಕಸಭಾ ಚುನಾವಣೆ ಧಾರವಾಡದ ಸುಳ್ಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನೆರವೇರಿದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಪಂಚಾಯಿತಿ ಅಧ್ಯಕ್ಷ ಶಿವಕಲ್ಲಪ್ಪ ಚಾಲನೆ ನೀಡಿದರು. ಪ್ರತಿಜ್ಞಾವಿಧಿ ಬೋಧಿಸಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ದಿನದರ್ಶಿಕೆಯನ್ನು ವಿತರಿಸಲಾಯಿತು.
ನಲವತ್ತೇಳರ ಏಳರ ವೇಳೆಗೆ ನಮ್ಮ ಪರಂಪರೆಯನ್ನು ಆಚರಿ ದೇಶವನ್ನು ರಕ್ಷಿಸುವವರನ್ನು.
ಅವರು ವಾಸ ಮಾಡುವಂತೆ.
ದೂರದರ್ಶನದೊಂದಿಗೆ ಫಲಾನುಭವಿ ನೀಲವ್ವ ಕುಸುಗಲ್ ಮುದ್ರಾ ಯೋಜನೆಯಡಿ ಕಡಿಮೆ ಬಡ್ಡಿ ದರದಲ್ಲಿ ಒಂದು ಲಕ್ಷ ರೂಪಾಯಿ ಹಣ ಸಾಲ ಪಡೆದು ಉದ್ಯೋಗದಲ್ಲಿ ತೊಡಗಿಕೊಂಡಿರುವುದಾಗಿ ತಿಳಿಸಿದರು.
ಬ್ಯಾಂಕ್ ನಿಂತ್ರ ಲೋನ್ ತಗೊಂಡೇವಿ, ನಮ್ಗೆ ಸಬ್ಸಿಡಿ ಹಣ ಸಿಕ್ಕಿದೆ. ಇದರಿಂದ ನಮಗೆಲ್ಲ ಭಾಳ ಉಳಿತಾಯ ಆಗೈತಿ. ಮದ್ವಿಗೆಲ್ಲ ಅನುಕೂಲ ಆಗಿದೆ. ನಮ್ಗೆ ಸಮಸ್ಯೆ ಎಲ್ಲ ಇದು ಬ್ಯಾಂಕ್ಲಿಂದ ಒಳ್ಳೆ ಲೋನ್ ಕೊಟ್ಟು ಎರಡು ಸತಿ ತಗೊಂಡೇವಿ. ಒಂದನೇ ಒಂದು ಲಕ್ಷ, ಮತ್ತೊಂದು ಲಕ್ಷ.
ನ್ಯಾಗ ನಾನು ಒಂದ್ ನೂರ ಐವತ್ತರಿಂದ ರೊಟ್ಟಿ ಕೈಲಿಂದ ಮಾಡಿ ವ್ಯಾಪಾರ ಆತ.
ಮತ್ತೋರ್ವ ಫಲಾನುಭವಿ ಗೀತಾ ಬಸವರಾಜ್ ಸ್ವಸಹಾಯ ಸಂಘದಲ್ಲಿ ಸಾಲ ಸೌಲಭ್ಯ ಪಡೆದು ಸ್ವಾವಲಂಬಿಯಾಗಿ ರೊಟ್ಟಿ ತಯಾರಿಕಾ ಉದ್ಯೋಗ ಆರಂಭಿಸಿದ್ದು, ಇದರಿಂದ ಕುಟುಂಬ ನಿರ್ವಹಣೆಗೆ ಅನುಕೂಲವಾಗಿದೆ ಎಂದರು.
ಇನ್ನು ಹೆಚ್ಚಿನ ಆರ್ಡರ್ ಆದ್ದರಿಂದ ನನಗ ಬ್ಯಾಂಕಿಗೆ ಹೋಗಿ ಮ್ಯಾನೇಜರ್ ಪಿ ಎಂ ಎಸ್ ಎಂ ಯೋಜನೆಯಲ್ಲಿ ನನಗ ಐದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ರಿ ಸಬ್ಸಿಡಿ ಲೋನು. ಸಬ್ಸಿಡಿ ಲೋನ್ ಐದು ಲಕ್ಷ ರೂಪಾಯಿ ಐವತ್ತು ಪರ್ಸೆಂಟ್ ಅಂತ ಸಬ್ಸಿಡಿ ಲೋನ್ ಸ್ಯಾಂಕ್ಷನ್ ಮಾಡಿದ್ರು. ಆದ್ರಿಂದ ನಾ ಈಗ ನಾಲ್ಕುನೂರಿಂದ ಐದ್ನೂರವರೆಗೆ ರೊಟ್ಟಿ ವ್ಯಾಪಾರವನ್ನು ದಿನ ಕಂಟಿನ್ಯೂ ಮಾಡ್ತಿದ್ದೀನಿ.
ದಯವಿಟ್ಟು ಎಲ್ಲರೂ ಹದಿನೆಂಟರಿಂದ, ನಾನು ಸಲಹೆ ಮಾಡೋದೇನಂತ ಹೇಳಿದ್ರೆ, ಹದಿನೆಂಟರಿಂದ ನಲವತ್ತು ವಯಸ್ಸಿನ ಒಳಗಿದ್ದವರೆಲ್ಲರೂ ಇದನ್ನು ಮಾಡಿಸ್ಕೊಳ್ಬೇಕು.
ಕೆನರಾ ಬ್ಯಾಂಕ್ನ ಸ್ಥಳೀಯ ಶಾಖೆಯ ವ್ಯವಸ್ಥಾಪಕ ಕಿರಣ್ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ಅರಿವು ಮೂಡಿಸಿ ಸದ್ಬಳಕೆ ಮಾಡಿಕೊಳ್ಳುವಂತೆ ತಿಳಿಸಿದರು.
ಯಾಕು ಅಂತ ಹೇಳಿದ್ರೆ, ಮುಂದಿನ ನಮ್ಮ ಆ, ವೃದ್ಧಾಪ್ಯದ ಜೀವನ, ನಮ್ಮ ಮುಂದಿನ ಆ, ವೃದ್ಧಾಪ್ಯದ ಆ, ಜೀವನ ಹೀಗೆ ಇರತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಹೀಗಾಗಿ ನಾವು ಅವಾಗ ಸುಖವಾದ ಜೀವನವನ್ನ ಸಾಗಿಸ್ಬೇಕು ಅನ್ನೋ ಒಂದು ಕಾರಣದಿಂದಾನೇ ಮೊದಲಿದು ಸರ್ಕಾರಿ ನೌಕರಸ್ಥರಿಗೆ ಮಾತ್ರ ಈ ಸೌಲಭ್ಯ ಇತ್ತು. ಈಗ ಪ್ರತಿಯೊಬ್ಬರಿಗೂ ಈ ಸೌಲಭ್ಯ ಸಿಗ್ಲಿ ಅನ್ನೋ ಕಾರಣಕ್ಕೆ ಇವತ್ತು ಕೇಂದ್ರ ಸರ್ಕಾರ ಮಾಡಿದೆ. ಹೀಗಾಗಿ ಈ ಒಂದು ಯೋಜನೆಯ ಲಾಭವನ್ನ ತಾವೆಲ್ಲರೂ ತೆಗೆದುಕೊಳ್ಬೇಕು ಅಂತ ಹೇಳಿ.